ಆನಂದಪುರ ಇಂದು ಆಗಸ್ಟ್ ಹದಿನೈದು ಎಪ್ಪತ್ತೊಂಬತ್ತನೇ ವರ್ಷ ತುಂಬಿ ಭಾರತಾಂಬೆಯ ಧ್ವಜಾರೋಹಣವನ್ನ ಹದಗೆಡಿಸಿದ ವರುಣ. ಇಂದು ಎಲ್ಲೆಡೆ ಸುತ್ತಮುತ್ತ ಮಳೆ ಜಾಸ್ತಿಯಾಗಿ ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿ, ಆಟೋ ನಿಲ್ದಾಣ, ಸಂಘ ಇನ್ನಿತರ ಸಾರ್ವಜನಿಕರ ಸ್ಥಳದಲ್ಲಿ ಹಾರಬೇಕಾದ ಭಾರತಾಂಬೆಯ ಧ್ವಜ ಈ ದಿನ ಸಾರ್ವಜನಿಕರ ಮನಕ್ಕೆ ಅಷ್ಟೇನೆ ಸಂತೋಷ ಹೊಂದಿಲ್ಲ. ಕಾರಣ, ಈ ದಿನ ನಡೆಯಬೇಕಾಗಿದ್ದ ಶಾಲಾ ಮಕ್ಕಳ ರಾಜಬೀದಿ ಉತ್ಸವ, ಸಂಘ ಸಂಸ್ಥೆಗಳ ಸಾರ್ವಜನಿಕ ಸಾಂಸ್ಕೃತಿಕ ರಾಜಬೀದಿ ಕಾರ್ಯಕ್ರಮ ಇವೆಲ್ಲವೂ ಮಳೆಯ ಕಾರಣದಿಂದ ಈ ಬಾರಿ ರಾಜ್ಯಬೀದಿ ಉತ್ಸವ ನಡೆಯಲಿಕ್ಕೆ ಸಾಧ್ಯವಾಗಲಿಲ್ಲ. ಈ ಮಳೆಯ ನಡುವಿನಲ್ಲಿ ಆನಂದಪುರದ ಜೈ ಕರ್ನಾಟಕ ಆಟೋ ಚಾಲಕ ಹಾಗೂ ಮಾಲೀಕರ ಸಂಘದ ವತಿಯಿಂದ ಆನಂದಪುರದ ಪೊಲೀಸ್ ವರಿಷ್ಠಾಧಿಕಾರಿ ಪಿಎಸ್ಐ ಪ್ರವೀಣ್ ಕುಮಾರ್ ಇವರಿಂದ ಧ್ವಜಾರೋಹಣ ಮಾಡಲಾಯಿತು. ಒಂದು ಸಮಯದಲ್ಲಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಸೇರಿದಂತೆ ಮಾಜಿ ಅಧ್ಯಕ್ಷ ಗೋಪಾಲ್ ಮತ್ತು ಸಂಘದ ಕಾರ್ಯದರ್ಶಿ ಪದಾಧಿಕಾರಿಗಳ ಗುಣಗುಂಡ ಸಂಘವು ಸಾರ್ವಜನಿಕರಿಗೆ ಸಿಹಿ ಹಂಚುವುದರ ಮೂಲಕ ದಿನಾಚರಣೆಯನ್ನ ಆಚರಿಸಿದ್ರು.